ಇದ್ದೀವಿ.
See, we are ಏಯ್, ಒಬ್ರು ಮಾತಾಡ್ರಿ.
ಅರ್ಹ ವ್ಯಕ್ತಿಗಳು ಅನ್ನೋದಕ್ಕೆ ಮಾನದಂಡ ಏನು, ಡಾಕ್ಯುಮೆಂಟ್ ಏನು ಅನ್ನೋದು?
ಅದು ವೆರಿಫೈ ಮಾಡ್ತಾರೆ ಅವರು. ನೀನು ನಾನು ಮಾಡಲಾ?
ಸರ್, ಮಾನದಂಡ ಅನ್ನೋದಿರುತ್ತಲ್ಲ ಸರ್.
ಅವ್ರ ಮಾನದಂಡ ಅವರೇ ಮಾಡ್ತಾರೆ.
ಮನೆ ಕಟ್ಟಿದ್ದೆ ಅಕ್ರಮ ಅಂತ ಆಯ್ತಲ್ಲ ಸರ್.
ಮನೆ ಕಟ್ಟಿದ್ದೇ ಅಕ್ರಮ.
ನೀವೇ ನ್ಯೂಸ್ ಮಾಡಿದಿರಲ್ಲ.
ಆದರೂ ಅಕ್ರಮವಾಗಿ ಮನೆ ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರಲ್ಲ, on humanitarian grounds ನಾವು ಇವರಿಗೆ ವಾಸಕ್ಕೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡ್ತಾ ಇರ್ತಕ್ಕಂಥ.
ಸರ್, ಇದೊಂದೇ ಪ್ರಕರಣ ಸರ್, ಇದು? ಇದೊಂದೇ ಪ್ರಕರಣಕ್ಕೆ ಅನ್ವಯ ಆಗುತ್ತಾ ಸರ್?
ಆ?
ಇದೊಂದೇ ಪ್ರಕರಣಕ್ಕೆ ಅನ್ವಯ ಆಗುತ್ತಾ ಸರ್ ಇದು?
ಯಾವುದಕ್ಕೆ?
ಈ ರೀತಿ ಮನೆಯನ್ನು ಕೊಡೋದು ಸರ್, ಅಕ್ರಮವಾಗಿ ಮನೆ ಕಟ್ಟಿದವರಿಗೂ ಮನೆ ಕೊಡುವಂತದ್ದು ಇದೊಂದೇ ಪ್ರಕರಣಕ್ಕೆ ಅನ್ವಯ ಆಗುವಂತ ಸರ್ಕಾರ.
ಹೌದೌದು.
ಯಾಕೆ ಸರ್ ವಿಶೇಷ ಆಸಕ್ತಿ?
ಆ?
ವಿಶೇಷ ಆಸಕ್ತಿ ಯಾಕೆ ಸರ್?
ವಿಶೇಷ ಆಸಕ್ತಿ ಏನಿಲ್ಲ. ಇದನ್ನು BJP ಇವರು ಕಮ್ಯುನಿಸ್ಟ್ನವರು ರಾಜಕೀಯ ಇಶ್ಯೂ ಮಾಡಿಬಿಟ್ಟಿದ್ದಾರೆ. ಇದನ್ನು ಅನಗತ್ಯವಾಗಿ ರಾಜಕೀಯ ಇಶ್ಯೂ ಮಾಡಿದ್ದಾರೆ. See, none other than Chief Minister of Kerala has made it an issue because the election is coming, assembly election is coming In the month of March or April.
In April. April.
That is why he has sent one MLA and also Rajya Sabha member to this Kogilu.
Sir, ಅವರು ಪಾಲಿಟಿಕ್ಸ್ ಮಾಡಿದ್ದಾರೆ ಸರ್.
It is purely
political ಆಗಿ ಕೌಂಟರ್ ಮಾಡ್ಬೇಕು, ನೀವು ಪೊಲಿಟಿಕಲ್ ಆಗಿ ಕೌಂಟರ್ ಮಾಡ್ಬೇಕಿತ್ತು.
ಕೌಂಟ್ರ್ ಮಾಡಿದ್ದೀವಿ ರೀ. ಆದರೂ ಕೂಡ on humanitarian grounds we are going to give alternative accommodation to these people.
ತಪ್ಪಲ್ಲ ಸರ್, humanitarian ಕೂಡ ತಪ್ಪಲ್ಲ ಖಂಡಿತ. ಬೇರೆ ಪ್ರಕರಣಗಳಿಗೂ ಇದು ಈ ರೀತಿ ಆದ್ರೆ ಏನ್ ಮಾಡ್ತೀರಿ?
ಅದು ನೋಡೋಣ, ಅದು ಆ ಕೇಸ್ ಬಂದಾಗ ಅದು
ಅದು ತುಂಬಾ ಇದಾವೆ.
ರಾಜ್ಯದಲ್ಲಿ 37 ಲಕ್ಷ ವಸತಿ ರಹಿತರಿದ್ದಾರೆ, ನಿವೇಶನ ರಹಿತರಿದ್ದಾರೆ. ಅದೆಲ್ಲವನ್ನು ಬಿಟ್ಟು ಈ ಒಂದೇ ಪ್ರಕರಣದಲ್ಲಿ ಈ ರೀತಿ ಆಗ್ತಿದೆ ಅನ್ನೋದು ಕೂಡ.
ಇದು ಕೇರಳದ ಒತ್ತಡ ಅನ್ನೋದು.
ಕೇಳಪ್ಪ ಇಲ್ಲಿ.
Sir, the LDF is saying
ಇದು ಬಡವರಿಗೆ ಕೊಡ್ಬೇಕಂತ ಮನೆಗಳು ಕಟ್ಟಿದ್ದು ಸರ್ ನಾವು. ಇದು ಬಡವರಿಗೆ ಕೊಡ್ಬೇಕಂತ ಮನೆಗಳು ಕಟ್ಟಿರೋದು.
ಇದು
ಕಟ್ಟಿದ್ದು 1 ಲ್ಯಾಕ್ ಸ್ಕೀಮ್ ನಿಮ್ಮ ಕಾಲದಲ್ಲೇ ಬಂದಿದ್ದು.
ಇದು ಈ ಮನೆಗಳು ಕಟ್ಟಿರೋದು 1 ಲಕ್ಷ ಮನೆಗಳು ಕಟ್ಟಿರೋದು ಬಡವರು ಕೊಡೋಕ್ಕೆ.
ಕೊಡೋಕೆನೆ.
ಯಾರಿಗೆ ಮನೆ ಇಲ್ಲ, ಯಾರಿಗೆ ಸೈಟ್ ಇಲ್ಲ, ಅವರು ಕೊಡೋಕ್ಕೆ. ಇವರೆಲ್ಲ ಸೈಟ್ ಇಲ್ಲದಿದ್ದವರು, ಮನೆ ಇಲ್ಲದಿದ್ದವರು.
ಈ ಥರ 1 ಲಕ್ಷ ಮನೆಗಳು ಕಟ್ತಾ ಇದೀವಿ.
ಈಗ
See, we are ಏಯ್, ಒಬ್ರು ಮಾತಾಡ್ರಿ.
ಸರ್, ಎಲ್ಲ ಕಡೆ ಒಂದ್ ಪ್ರಶ್ನೆ ಸರ್. ಇವಾಗ ತುಂಬಾ ಜನ ಬಡವರು ಇದ್ದಾರೆ, ಅವ್ರಿಗೆ ಮನೆ ಇಲ್ಲ. ಇವಾಗ ಇಲ್ಲಿ 10 ಜನ ಇದ್ದಾರೆ ಅಂದ್ರೆ ಅವ್ರಿಗೆ ಮನೆ ಇರಲ್ಲ. ಇವಾಗ 10 ಜನನು ಬೇರೆ ಜಾಗದಲ್ಲಿ ಮನೆ ಕಟ್ಟಿದ್ರೆ ನೀವು ಮನೆ
ಈಗ ನೋಡ್ರಿ. ಏ, ಕೇಳಪ್ಪ ಇಲ್ಲಿ. ಈ ಮನೆಗಳು ಕಟ್ತಾ ಇರೋದು ಯಾರಿಗೆ? To whom we are building these houses? To whom?
ಬಡ ಜನಗಳು.
To sightless and houseless people only. We are accommodating these people because these people are also houseless and sightless people.
Sir, ಪ್ರಶ್ನೆ ಅದಲ್ಲ ಸರ್. ನಾಳೆ ಯಾರಾದ್ರೂ ಅತಿಕ್ರಮ ಪ್ರವೇಶ ಮಾಡಿದ್ರೆ ಅವ್ರಿಗೂ ಮನೆ ಕಟ್ಕೊಡ್ತೀರಾ ಸರ್? ಇದು ಒಂದು ಉದಾಹರಣೆ ಆಗಲ್ವಾ?
ಅದಕ್ಕೆ ಹೇಳಿದ್ದು ನಾನು ಮೊದಲೇ ನಿಮ್ಗೆ ಹೇಳಿದ್ದು, ಅಧಿಕೃತವಾಗಿ ಬಡಾವಣೆಗಳು ಬರಬಾರ್ದು, ಬರದ ಬೇರೆ ರೀತಿ ನೋಡ್ಕೋಬೇಕು ಅಂತ ಅಧಿಕಾರಿಗಳಿಗೆ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಒಂದು ವೇಳೆ ಬಂದರೆ ಅಂಥ ಅಧಿಕಾರಿಗಳ ಮೇಲೆ ಶಿಸ್ತಿನ ಕ್ರಮ ತಗೋತೀವಿ.